Santosh ಹೆಗ್ಡೆಯವರು ರಾಮ ರಾಮ ಅನ್ನೋ ವಿಚಾರದಲ್ಲಿ ಮಾತಾಡ್ತಾ ಇದ್ರಿ, ಅವ್ರನ್ನೂ ಕೇಳ್ತೀರಿ, ನೀವು ಹೇಳ್ತಾ ಇದ್ರಿ. ಈ 3,000 4,000 ಕೋಟಿ ಖರ್ಚು ಮಾಡಿ ರಾಮ ಮಂದಿರ ಕಟ್ಟೋ ಬದಲು ಒಂದೊಂದು ಸ್ಟೇಟ್ನಲ್ಲಿ 300 ಕೋಟಿ ರೂಪಾಯಿ ಉಪಯೋಗಿಸಿ ಆಸ್ಪತ್ರೆ ಕಟ್ಟಿಸಿ ಅಂತ ಹೇಳಿದ್ರು ರಾಮಂದು. ಆವಾಗ ರಾಮಂದು ಅಂತ ಹೇಳ್ಬೋದಾಗಿತ್ತು. ಆವಾಗ ಅಲ್ಲಿ ಯಾರೋ ಇದ್ದವರು, ಸರ್ ದೇವ್ರದ್ದು ಏನು ಮಾಡೋದು ಅಂತ, ಒಂದು ಕೆಲಸ ಮಾಡಪ್ಪ, ನಿನ್ನ ಮನೆಯಲ್ಲಿ ನಿನಗೆ ಹುಷಾರಿಲ್ಲದಿದ್ರೆ ದೇವಸ್ಥಾನದಲ್ಲಿ ಮಲಗಿಸೋ, ಹಾಸ್ಪಿಟ್ಲ್ಗೆ ಹೋಗಬೇಡ, ಆವಾಗ ರಿಸಲ್ಟ್ ಏನು ಬರ್ತದೆ ಆಮೇಲೆ ನಾನು ಹೇಳ್ತೀನಿ.
ಹ್ಞೂ
ಆ ಬಗ್ಗೆ ಎಲ್ಲ ಕೇಳ್ತಾ ಇದ್ದಾರೆ ಕ್ವಶನ್ನ. ತಾವೆಲ್ಲ ಎಲ್ಲೋಗಿದ್ರಿ?
ಹ್ಞೂ
ಸಂತೋಷ್ ಹೆಗ್ಡೆಯವರು ಹೇಳಿದ್ದಾರೆ, ಎಲ್ಲೋಗಿದ್ರಿ ತಾವುಗಳು? ಅವ್ರನ್ನೂ ಸೇರಿಸಿ ಹೇಳ್ತೀನಿ, ಅವರು ಆ ತತ್ವದಲ್ಲಿ ಹೋಗ್ತಾವ್ರೆ. ನಾನು ಏನು ಇಷ್ಟಪಡ್ತೀವಿ ಅಂತಂದರೆ, ಇವತ್ತು ಡಯಾಲಿಸಿಸ್ ಮಿಷಿನ್ ಕೆಲಸ ಏನಂತ, ಕೆಟ್ಟ ರಕ್ತನ ಶುದ್ಧಿ ಮಾಡಿ ಸಮಾಜಕ್ಕೆ ಒಳ್ಳೆ ರಕ್ತ ಕೊಡಬೇಕು ಅಂತ ಅದರಲ್ಲಿ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರುವಂಥ ಕೆಲಸ ಅಲ್ಲ ನಾನು ಹೇಳೋದು.
ಹ್ಞೂ ಹ್ಞೂ ಹ್ಞೂ
ಇದನ್ನು ದಯವಿಟ್ಟು ಎಲ್ಲ ಪಕ್ಷ, ರಾಜಕೀಯ ಪಕ್ಷ ಯಾವುದು ಎಲ್ಲರೂ ನಾನು ಸೇರಿಸಿ, ನನ್ನ ಸೇರಿಸಿ ನಾವು ಅದನ್ನು ಪರಿಪಾಲನೆ ಮಾಡಬೇಕು. ಹಿಂದುಳಿದ ವಿಚಾರ ಮುಂದೆ ವಿಚಾರ, ಮುಂದೆ ಏನು ಯಾತಕ್ಕೆ ಹೋಗ್ತಾ ಇದ್ವಿ, ಹಿಂದೆ ಮಾಡ್ತಿದ್ದೇನು ಅಂತಂತ ನಾವು ಚರ್ಚೆ ಮಾಡಿ ವ್ಯರ್ಥ ಮಾಡೋ ಬದಲು, ಹಿಂದೆ ಪದ್ಧತಿ ಯಾವ ರೀತಿ ಇತ್ತು ಅಂದರೆ, ಋಷಿಗಳು ಮೊಳೆ ಹೊಡೆದ್ಬಿಟ್ಟು ಔಷಧಿ ತುಂಬ್ತಿದ್ರು. ಆ ಕಾಲ ಇಲ್ಲ. ಇವತ್ತು ಇಂಜೆಕ್ಷನ್ ಕೊಟ್ಟು ಆಪ್ರೇಷನ್ ಮಾಡಿ ಇದರಲ್ಲಿ ಟೆಕ್ನಾಲಜಿ ಹೋಗ್ತಾ ಇದೆ. ಆ ಟೆಕ್ನಾಲಜಿ ಉಪಯೋಗಿಸಿ ಮಾಡಬೇಕು.
ಮೈಕ್ ಸರಿಯಾಗಿ ಇಟ್ಕೊ, ಮೈಕ್ ಸರಿ ಇಟ್ಕೊ.
ಹಾಂ, ಆಮೇಲೆ ನಾನು ಇನ್ನೊಂದು ಕ್ರಾಸ್ ಕ್ವಶನ್ ಹಾಕ್ತೀನಿ.
ಹಾಂ.
ಈ founder and father of the Jesus Christ a man, ಒಬ್ಬ ಮನುಷ್ಯ ಅವನು. ಅಂದರೆ ಫಾದರ್ ಅಂತಂದರೆ ಕ್ರಿಶ್ಚಿಯನ್ಗೆ Jesus Christ. Founder and father of the Islamic Mohammed ಪೈಗಂಬರು, ಒಬ್ಬ ಮನುಷ್ಯ.
ಹ್ಞೂ
ಅವನೇನ್ ಹೇಳ್ದ?
ಸ್ವಲ್ಪ ಮುಚ್ಕೊಂಡಿರ್ತೀಯಾ?
Founder and father of the Guru Nanak, Sikh ಧರ್ಮದ ಗುರು ಬುದ್ಧ, ಅದೇ ಥರ.
ಸಿಖ್ ಧರ್ಮ ಗುರುನಾ, ಹೌದು.
ಆದರೆ ನನಗೆ ಚಿಕ್ಕ ಹುಡುಗನಾಗ ಕೇಳ್ತಾ ಇದ್ದೀನಿ, who is the founder and father of the Hindu? Please ನನಗೂ ಉತ್ತರ ಕೊಡಬೇಕು.
ಅಲ್ಲ, ಹಾಂ, who is, oh yes yes yes, okay.
ತಾವು ಉತ್ತರ ಕೊಡಬೇಕು, ನನಗೆ ಗೊತ್ತಿಲ್ಲ. Who is founder, single person, who is founder and father of the Hindu?
Who is founder and father of the truth? Who is founder and father of the truth?
It is truth is different, religion is different.
No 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 no, ಅಲ್ಲ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
Religion ಬೇರೆ, ಟ್ರೂತ್ ಬೇರೆ. ಅಲ್ಲಿಗೆ ನೀವು ಡಿವಿಯೇಟ್ ಮಾಡ್ಕೊತಾ ಇದ್ರಿ, ಡಿವಿಯೇಟ್ ಮಾಡ್ಕೊತಾ ಇದ್ರಿ.
ಸತ್ಯದ ಸಂಸ್ಥಾಪಕ ಯಾರು ನಾನು ಕೇಳ್ತಾ ಇರೋದು. ಡಿಬೇಟ್ ಇಲ್ಲ, ಡಿಬೇಟ್ ಇಲ್ಲ. Who is the founder of truth ಅಂತ ಕೇಳ್ತಾ ಇದ್ದೀನಿ ನಾನು.
That is a truth is different from the religion.
What is religion?
Religion ಯಾವಾಗ ರಿಲಿಜನ್ ಇದೆಲ್ಲ ಚರ್ಚೆ ಮಾಡ್ತಾ ಇದ್ದೀರಲ್ಲ ಧರ್ಮಗಳು.
What is religion? ಹಾಂ, What is religion ನಾನು ಕೇಳ್ತಾ ಇರೋದು. What is religion ಅಂದ್ರೆ ಏನು?
ಇವಾಗ ನಮ್ಮ ಇವಾಗ ಒಂದು ಹೇಳ್ತೀನಿ, ಒಂದು ಹಕ್ಕಿ ತಗೊಂಡಾಗ ಕಲ್ಲಿರ್ತದೆ, ಬೇಳೆ ತಗೊಂಡಾಗ ಕಲ್ಲಿರ್ತದೆ.
ಹ್ಞೂ
ಅದು ಸೇರ್ಸ್ ನುಂಗಿ ಅಂತ ಹೇಳೋದು ಬದಲು ನಾವು ಅದು ಬೈಪರ್ಕೇಟ್ ಮಾಡಿಬಿಟ್ಟು ಮನುಷ್ಯ ತಿನ್ನೋದು ಅಂತ ಹೇಳ್ತಾ ಇದ್ದೀವಿ ಸಮಾಜಕ್ಕೆ.
ಎಸ್,
ಅದನ್ನು ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಕ್ರಾಸ್ ಕ್ವಶನ್ ಹಾಕಿ ಬರುವಂಥದ್ದನ್ನ ನೀವು ದಯವಿಟ್ಟು ಅವಾಯ್ಡ್ ಮಾಡಬೇಕು.
No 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 what is religion? ನಿಮ್ಮ ಪ್ರಕಾರ ರಿಲಿಜನ್ ಅಂದ್ರೆ ಏನು?
ರಿಲಿಜನು ಅವರವರ ಟ್ರೂತ್, ನಂಬಿಕೆ, ವಿಶ್ವಾಸ, ಧರ್ಮಕ್ಕೆ ತಕ್ಕಂತೆ ಏನು ಬೇಕೋ ಅದು. ಧರ್ಮ ಅಂತಂದರೆ ಧರ್ಮಗಳೆಲ್ಲ ಇದ್ರದ್ದು, ಇದೆಲ್ಲ ಧರ್ಮ ಎಲ್ಲ ಹೋಗಬೇಕು. ಮಾನವ ಧರ್ಮ ಅನ್ನೋದು ಒಂದೇ ಒಂದು ಬರಬೇಕು. ಈ ಧರ್ಮಗಳೆಲ್ಲ ಹೋಗಬೇಕು. ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ. ಇವಾಗ ಈ ಹಿಂದೆ ಈ ಗಂಗೆ ದೇವರು ಅಂತ ಅಂದ್ಬಿಟ್ಟು ನೀರು ಕುಡಿಸ್ತಿದ್ರು ಗಂಗೆ ಏಕ್ದಮ್. ಇವಾಗ ಹೊಳೆಯಲ್ಲಿ ಈ ಬಟ್ಟೆ ಒಗ್ದಿರ್ತಾರೆ, ಆಮೇಲೆ ಇನ್ನೇನೋ ತೊಳೆದಿರ್ತಾರೆ, ಪಾತ್ರೆ ತೊಳೆದಿರ್ತಾರೆ, ಆ ನೀರೆಲ್ಲ ಬರ್ತದೆ. ಅದನ್ನ ತಗೊಂಡು ಕುಡಿದ್ರೆ ಏನಾಗ್ತದೆ? ಈ ಕಲ್ಯಾಣಿಲಿ ಹೋಗಿ ಮುಳುಗಿಸಿದ್ರೆ ಏನಾಗ್ತದೆ?
ಭಾರಿ ಬೆರೀತಾವನ ಅವನ್ನ ಚೆನ್ನಾಗಿರೋ ಬಿಡ್ಬಾರ್ದು ಅಷ್ಟೇ.
ಅದ್ರ ಬದಲು ಶುದ್ಧವಾದ ನೀರನ್ನ ಕುಡೀರಿ ಅಂತ, is a filter water ಕುಡೀರಿ ಒಳ್ಳೆಯದು ಅಂತಂತ ಸಮಾಜಕ್ಕೆ ಕೊಡ್ತಾ ಇದ್ದಾರೆ. ಇವಾಗ ನಾವು ದೇವ್ರನ್ನ ನಂಬ್ತೀವಿ, ನಾವು ಇದು ಮಾಡ್ತೀವಿ ಅಂತಂದರೆ ಆ ನೀರನ್ನ ಕುಡಿದು ಪ್ರತಿಫಲ ಅನುಭವಿಸ್ಲಿ ಅಷ್ಟೆ. ಅದನ್ನು ಮಾಡಿ ಪ್ರಾಕ್ಟಿಕಲಾಗಿ, it is a real practical ಮಾಡೋಣ.
ಸರ್, ನೀವು ಎಲ್ಲಿಂದ ಎಲ್ಲೆಲ್ಲಿಗೂ ಹೋಗ್ತಾ ಇದ್ದೀರಿ?
ಹಾಂ,
ನೀವು ನಾನು ಕೇಳಿದೆ, ನಿಮ್ಮ ಪ್ರಕಾರ ರಿಲಿಜನ್ ಅಂದರೆ ಏನು
ಅಲ್ಲ, ಇವಾಗ ಉದ್ದೇಶ ಅವ್ರದ್ದು ಉದ್ದೇಶ, ನಿಮ್ಮ ಉದ್ದೇಶ, ನಮ್ಮ ಉದ್ದೇಶ ಎಲ್ಲ ಸಮಾಜ ಒಳ್ಳೇದಾಗಲಿ ಅಂತ.
ಅಷ್ಟೇ
ಈ ಸಮಾಜಕ್ಕೆ ಒಳ್ಳೇದಕ್ಕೆ ನಾನು ಹೇಳ್ತೇನೆ.
ಅಷ್ಟೇ.
I am given message, it is getting opportunity, ಅವಕಾಶ ಸಿಕ್ಕಿದೆ, ನಾನು ಹೇಳ್ತೀನಿ.
ಹ್ಞೂ,
ಎಲ್ಲಿಂದ ಎಲ್ಲಿಗೂ ಹೋಗೋದಲ್ಲ, ಮಾನವ ಬದುಕಬೇಕಷ್ಟೆ. ಇವತ್ತು ನಾನು ಒಂದು ಪ್ರಶ್ನೆ ಹೇಳ್ತೀನಿ, ಆ ಪ್ರಶ್ನೆ ಅಲ್ಲ, ಕನ್ಕ್ಲೂಡ್ ಅದು. ನಮ್ಮ ದೇಶದಲ್ಲಿ ಹುಟ್ಟಿದಂಥ ಧರ್ಮ ಬುದ್ಧ ಧರ್ಮ ಅವತ್ತು ಅಶೋಕ ಎಂಬ್ರಾಸ್ ಮಾಡಿದಾಗ ಆ ಬುದ್ಧ ಧರ್ಮದಲ್ಲಿ ಅಶೋಕ ಕಳಿಂಗ ಅವ್ರು ಬೇಡ ಅಂತ ಅಂದ್ಬಿಟ್ಟು ಇಟ್ಬಿಡ್ತಾನೆ. ಯಾಕೆಂದರೆ ನನ್ನ ಶತ್ರುಗೂ ಹೊಡೆದ್ರೆ ಆ ಮನೇಲಿ ಕಣ್ಣೀರು ಹಾಕ್ತಾರೆ ಅಂತ. ಈ ಮೆಸೇಜ ನಮ್ಮ ಇಂಡಿಯಾದವರು ಯಾಕೆ ಹೊರಗಡೆ ಕಳಿಸ್ಲಿಲ್ಲ? ಯಾಕೆ ಕಳಿಸ್ಲಿಲ್ಲ ಹೊರಗಡೆ? It is a very good medicine. World ಇವತ್ತೊಂದು ದಿವಸ ಹೊಡೆದಾಡ್ತಾ ಇದೆ. ಅದು ಯುದ್ಧ, ಇಷ್ಟು ಆರ್ಮಿ ಇದೆಲ್ಲ ಉಪಯೋಗಿಸ್ಕೊಂಡು ಖರ್ಚು ಮಾಡಿ ಎಲ್ಲ ವ್ಯರ್ಥ ಆಯ್ತದೆ. ಸಿಂಪಲ್. ಅಶೋಕ ಏನು ಮಾಡ್ದ, ಆ ಧರ್ಮನ ಪ್ರಚಾರ ಮಾಡಿ ಅಂತಂದರೆ ಯಾರೂ ಮಾಡಲಿಲ್ಲ. ವೆಸ್ಟೆಡ್ ಇಂಟ್ರೆಸ್ಟ್ ಉದ್ದೇಶಪೂರ್ವಕವಾಗಿ ಮಾಡಿಲ್ಲ. ಅದನ್ನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ. ಪುದೆ ಹೇಳ ಅಂತ ಹೇಳ್ತಾರೆ ತಮಿಳಲ್ಲಿ, ಪುದೆ ಹೇಳ, ಊತಿರೋದ ತೆಗೆದು ಹೊರಕ್ಕೆ ಹಾಕೋದು. ಇದು ಪ್ರಯತ್ನ ಪಟ್ಟು ಒಳ್ಳೇದು ಮಾಡಿ.
ಮೈಕ್ ಸರಿ ಹಿಡ್ಕೊ, ಮೈಕ್ ಸರಿ ಹಿಡ್ಕೊ.
ಅದಕ್ಕೆ ನಾನು ಈ ಡಯಾಲಿಸಿಸ್ ಮಿಷನ್ನ ಕಂಪೇರ್ ಮಾಡ್ತಾಯಿದ್ದೆ. ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ಕೊಂಡು, ಇಂಥ ಜನ ಅಂಥ ಜನ, ಇಂಥ ಪಕ್ಷ ಅಂಥ ಪಕ್ಷ ಇಲ್ಲ. ಆ ಕೆಲಸ ಏನು ಮಾಡ್ತದೆ, ಆ ಕೆಲಸನ ಪರಿವರ್ತನೆ ಮಾಡೋಕ್ಕೆ ಉಪಯೋಗಿಸಿ.
ಏ ತಿಳ್ಕಳಿ.
ದಯವಿಟ್ಟು ಪರಿವರ್ತನೆ, ಮನುಷ್ಯನ ಪರಿವರ್ತನೆ ಮಾಡೋದೇ ಸಾಕು. ಇವಾಗ ನಮ್ಮ ದೇಶದಲ್ಲಿ ದೊಡ್ಡ ಮೆಡಿಸಿನ್ ಇತ್ತು, ವಾರ್ ಬೇಡ ಅಂತ. ಯಾಕೆ ನಮ್ಮ ದೇಶದಿಂದ ಪ್ರಚಾರ ಮಾಡಲಿಲ್ಲ?
ಇವಾಗ ಒಂದು ಉದಾಹರಣೆ ಹೇಳ್ತೀನಿ.
ಯಜಮಾನ್ರೆ, ಒಂದೇ ಒಂದೇ ನಿಮಿಷ. ನಿಮ್ಮ ಅಂದರೆ ಅಲ್ಲಲ್ಲ, ಒಂದೇ ನಿಮಿಷ.
ಹಾಂ, ಮೋದಿ ಯುನೈಟೆಡ್ ನೇಷನ್ಸ್ಗೆ ಹೋಗ್ಬಿಟ್ಟು "I came from Buddha land" ಅಂತಂದರು ಅಲ್ವಾ ಸರ್?
ನನಗೆ ಅಲ್ಲ, ಹೌದು ಹೌದು, ಹಾಂ ಹ್ಞೂ
ಅದಕ್ಕೆ ಪ್ರತ್ಯೇಕವಾಗಿ 2-3 ದಿವಸದಲ್ಲಿ ಅವ್ರು ಹೇಳಿದ್ರು, "Then you can built, it's a great man Buddha."
ಹ್ಞೂ
ಇದು ಮೋದಿ ಆ ರೀತಿ ಹೇಳಿರೋದು ಭಾಳ ಅಪ್ರಿಷಿಯೇಟ್ ಮಾಡಬೇಕು. ಅವರು ದಯವಿಟ್ಟು ಬುದ್ಧ ಭವನ ಕಟ್ಟಿ, ಬುದ್ಧ ಭವನ ಕಟ್ಟಿ ಅಂತ ಇಮ್ಮಿಡಿಯೇಟ್ ಸ್ಟೇಟ್ಮೆಂಟ್ ಕೊಟ್ಟರು
ಅಲ್ಲ, ಒಂದೇ ಒಂದೇ ನಿಮಿಷ ಸರ್, ಸರ್, ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ.
ಅಲ್ಲ.
ಈಗ 3,000 ಕೋಟಿ ಕೊಟ್ಟರು ಅಲ್ಲಲ್ಲ
ಪ್ರಜಾವಾಣಿ ಎಲ್ಲ ಪತ್ರಿಕೆಲ್ಲ ಫ್ರಂಟ್ ಲೈನಲ್ಲಿ ಹಾಕಿದ, ಫ್ರಂಟ್ ಪೇಜಲ್ಲಿ ಹಾಕಿದ್ದಾನೆ.
ಬನ್ನಿ ಬನ್ನಿ ಸರ್, ಅದು ಕೊಡ್ತೀನಿ ನಾನು, ಕೊಟ್ಟು
ಸರ್ ಸರ್ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ. ಈಗ 3,000 ಕೋಟಿ ಕೊಟ್ಟು ರಾಮ ಮಂದಿರ ಯಾಕೆ ಕಟ್ಟಬೇಕು, 300 ಹಾಸ್ಪಿಟಲ್ ಕಟ್ಟಬಹುದು ಅನ್ನೋ ವಾದ ತಮ್ಮದು.
ಹಾಂ ಸರಿ,
ಬುದ್ಧ ಮಂದಿರದ ಬದಲು, ಬುದ್ಧ ಭವನದ ಬದಲು ಹಾಸ್ಪಿಟಲ್ ಕಟ್ಟಬಹುದು.
ಬನ್ನಿ ಸರ್, it's good, it's good.
ಇರಲಿ, ಅಂದರೆ ಇರಲಿ. ಈಗ ಕಟ್ಟೋದು ಅಲ್ಲ, ಕಟ್ಟೋ ಬಗ್ಗೆ ಮಾತಾಡೋಣ.
It's ಅವತ್ತು ಎಲ್ಲೋಗಿದ್ರು ಅಂತ ಎಲ್ಲ ಇವಾಗ ಅವತ್ತು ಎಲ್ಲೋಗಿದ್ರು, ಸಂತೋಷ್ ಹೆಗ್ಡೆ ಹೇಳಿದಾಗ ಎಲ್ಲೋಗಿದ್ರು ಇವರೆಲ್ಲ
ಅಲ್ಲ, ಒಂದೇ ಒಂದೇ ನಿಮಿಷ. ಕಟ್ಟುವ ಬಗ್ಗೆ ಸರ್, ಒಂದೇ ಸರ್ ಸರ್ ಒಂದೇ ನಿಮಿಷ, ಒಂದೇ ನಿಮಿಷ.
ನಾನು ನಾನೊಂದು ಹೇಳಿದೆ, ಈಗ ರಾಮ ಮಂದಿರ ಕಟ್ತಾ ಇದ್ದೀರಿ,
ಭಗವಾನ್ರ ಒಂದೇ ನಿಮಿಷ ಸರ್, ಭಗವಾನ್ರ ಒಂದೇ ನಿಮಿಷ, ಭಗವಾನ್ರ ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ ಇರಿ. ನೀವು ಸಂತೋಷ್ ಹೆಗಡೆ ಹೇಳಿಕೆ ನಾನು ಗಮನಿಸಿಲ್ಲ. ಅಕಸ್ಮಾತ್ ಅವರು ಹೇಳಿದ್ದರೆ ಅದನ್ನು ಹೇಳುವ ಸ್ವಾತಂತ್ರ್ಯ ಅವರಿಗಿದೆ, ಅದನ್ನು ಹೇಳುವ ಸ್ವಾತಂತ್ರ್ಯ ಅವರಿಗಿದೆ, ಅದು ಅವರ ಅಭಿಪ್ರಾಯ.
ಅದೇ ಅದೇ
ರಾಮ ಮಂದಿರವನ್ನು ಕಟ್ಟೋದಕ್ಕೆ ನನ್ನನ್ನೂ ಸೇರಿದಂತೆ ಅನೇಕರು ತಮ್ಮ ದುಡಿಮೆ ಹಣವನ್ನು ದಾನವಾಗಿ ಕೊಟ್ಟಿದ್ದಾರೆ. ಆ ದುಡಿಮೆ ಹಣದಲ್ಲಿ ಅಲ್ಲೊಂದು ರಾಮ ಮಂದಿರ ಆಗ್ತಾ ಇದೆ. ಅದು ಅವರ ಶ್ರದ್ಧೆ, ಶ್ರದ್ಧೆ.
ಸರ್.
ಅಲ್ಲ ಅಲ್ಲ ಸರ್ ಸರ್ ಹಾಂ,
ಹಾಗಿದ್ರೆ ಅವ್ರವ್ರ ವೈಯಕ್ತಿಕತೆ ಅಂದರೆ ಎಲ್ಲರೂ ಅವ್ರವ್ರ ವೈಯಕ್ತಿಕತೆ ಮಾತಾಡ್ತಾರೆ ಬಿಡಿ.
ಇಲ್ಲ
ಇವಾಗ 130 ಕೋಟಿ ಇದ್ದಾರೆ, ಅವ್ರವ್ರ ವೈಯಕ್ತಿಕತೆ ಮಾತಾಡ್ತಾರೆ. ಧರ್ಮ ಅನ್ನೋದೇ ಬೇಡ, ಈ ಇದು ಅನ್ನೋದೇ ಬೇಡ, ಕಾನೂನು ಹೇಳಿ ಹೇಳಿ.
ವೈಯಕ್ತಿಕತೆನೇ ಮಾತಾಡ್ತೀರಾ ಸರ್? ನಾನು ಮತ್ತೊಮ್ಮೆ ಕೇಳ್ತಾ ಇದ್ದೀನಿ ನಿಮಗೆ, ನಿಮ್ಮ ಪ್ರಕಾರ ಧರ್ಮ ಅಂದ್ರೆ ಏನು, ರಿಲಿಜನ್ ಅಂದ್ರೆ ಏನು?
ಅಲ್ಲ, ಅಭಿಪ್ರಾಯ ಬದಲು ಸರ್, ಅನ್ನ ಅಂದರೆ ಒಂದೇ ಅಕ್ಕಿ, ಅದರಲ್ಲಿ ಕಲ್ಲಿದೆಯಲ್ಲ, ಕಲ್ಲ ತೆಗೆದ್ಬಿಟ್ಟು ತಿನ್ನಿ ಅಂತ ಹೇಳ್ತಾರೆ ಸಮಾಜ.
ಧರ್ಮ ಅಂದ್ರೆ ಏನು, ರಿಲಿಜನ್ ಅಂದ್ರೆ ಏನು? ಹೌದು, ಎಕ್ಸಾಕ್ಟ್ಲಿ ನಾನು ಹೇಳ್ತಾ ಇರೋದು ಅದೇ.
ಹಾಂ,
ಬೆಳೆ ಮಧ್ಯದಲ್ಲಿ ಕಳೆ ಇರುತ್ತೆ, ಕಳೆ ಕಿತ್ತಾಕಬೇಕಾಗಿದ್ದು ಸಮಾಜದ ಜವಾಬ್ದಾರಿ. ನಾನು ಬೆಳೆ ಸಮೇತ ನಾಶ ಮಾಡ್ತೀನಿ ಅಂದ್ರೆ ಅವನು ಹುಚ್ಚ ಅಂತ ಅರ್ಥ,
ಅದು ಸರಿ,
ಇಲ್ಲ ಇಲ್ಲ ಇಲ್ಲ,
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಅದಲ್ಲ ಅದಲ್ಲ ಅದಲ್ಲ.
ಹುಚ್ಚ ಅಂತ ಅರ್ಥ ಅವನು. ಹಾಂ, ಉದಯನಿಧಿ ಹೇಳಿಕೆ ಬಗ್ಗೆ ಅದಕ್ಕೆ ಬರೋದು.
ನಾವು ಬೆಳೆ ಉಳಿಸ್ಕೋಬೇಕಾದ್ರೆ ಕಳೆ ತೆಗೆದಾಗಲೇಬೇಕು.
ಎಸ್ ಎಸ್ Madam madam.
ಹಾಂ,
ಈಗ ಒಂದು ನಿಮಿಷ ಒಂದು ಮುಗಿಸ್ಬಿಡ್ತೀನಿ.
ಸರ್, ಈಗ ನಾನು
ರಾಮ ಮಂದಿರ ಇವು ಬಂತು. ಆ ಸಂದರ್ಭದಲ್ಲಿ ನಾನೊಂದು ಮಾತು ಹೇಳೋದು, ಯಾಕೆ ರಾಮ ಮಂದಿರನ್ನೇ ಕಟ್ತಾ ಇದ್ದೀರಿ, ಶಿವ ಮಂದಿರ ಯಾಕೆ ಬೇಡ? ಈ ದೇಶದ ಆದಿದೇವರು ಶಿವ.
ಹ್ಞೂ,
ಶಿವನನ್ನು ರಾಮನೂ ಪೂಜೆ ಮಾಡ್ತಾನೆ, ಕೃಷ್ಣನೂ ಪೂಜೆ ಮಾಡ್ತಾನೆ.
ರಾವಣನು ಪೂಜೆ ಮಾಡ್ತಾನೆ.
ಆದ್ದರಿಂದ ಶಿವ ಅತ್ಯಂತ ಪ್ರಾಚೀನವಾದ ದೇವರು. ಇವ್ರು ಯಾಕೆ ಅವನ್ನು ಮಾಡ್ತಾಯಿಲ್ಲ? ಯಾಕೆ ಅಂದರೆ ಶಿವ ದಕ್ಷ ಯಜ್ಞವನ್ನು ನಾಶ ಮಾಡ್ದ, ಯಜ್ಞವನ್ನು ಅವನು ಒಪ್ಕೊಳ್ಳಿಲ್ಲ.
ಓಕೆ,
ಶಿವ ಯಜ್ಞ ವಿರೋಧಿ ಅಂದ್ಬಿಟ್ಟು ಇವನು ಅವ್ರು ಬಿಟ್ಬಿಟ್ರು.
ಮತ್ತು ಕಾಶಿ ಕಾರಿಡಾರ್ ಮಾಡಿದ್ದು, ಕಾಶಿ ಕಾರಿಡಾರ್ ಮಾಡಿದ್ದು
ಆಮೇಲೆ ಬಂದೆ ನಾನು ಹೇಳೋದು ಮುಗಿಸ್ಬಿಡ್ತೇನೆ, ಬಂದೆ ಸರ್ ಒಂದು ನಿಮಿಷ. ಆಮೇಲೆ ಅವನು ಬುದ್ಧ ಶಿವ ಜಾತಿವಾದಿ ಅಲ್ಲ, ಅವನು ವಾಸ ಮಾಡ್ತಾ ಇರೋದು ಸ್ಮಶಾನದಲ್ಲಿ.
ಅವನಿಗೆ ಯಾವ ಜಾತಿನೂ ಇಲ್ಲ. ಯಾಕೆ ರಾಮ ಮಂದಿರ ಕಟ್ತಾ ಇದ್ದಾರೆ ಇವರು ಅಂದರೆ, ರಾಮ ಚಾತುರ್ವರ್ಣದಲ್ಲಿ ನಂಬಿಕೆ ಇಟ್ಟ, ಚಾತುರ್ವರ್ಣಸ್ಯ ರಕ್ಷಿತ ಅಂತ ವಾಲ್ಮೀಕಿ ಬರೀತಾನೆ. ಇವನು ಏನಪ್ಪ ಮಾಡ್ತಿದ್ದ ಅಂದರೆ ಚಾತುರ್ವರ್ಣವನ್ನು ರಕ್ಷಣೆ. ಅದಕ್ಕಾಗಿ ಇವರು ಚಾತುರ್ವರ್ಣವನ್ನು ಉಳಿಸ್ಕೊಳ್ಳಿಕ್ಕೆ, ಜಾತಿ ವ್ಯವಸ್ಥೆಯನ್ನು ಉಳಿಸ್ಕೊಳ್ಳೋಕ್ಕೆ ರಾಮ ಮಂದಿರ ಕಟ್ತಾವ್ರೆ, ಇನ್ನೇನು ಇಲ್ಲ. ಅದು ಬಿಟ್ಟರೆ ಇನ್ಯಾವ ಉದ್ದೇಶನೂ ಇಲ್ಲ.
ಭಗವಾನ್, ಈ ಮಾತುಗಳನ್ನು ಕೇಳಿದ್ರೆ ತರ್ಕ ಅನ್ನೋದು ನೇಣಾಕೊಂಡ್ಬಿಡುತ್ತೆ.
ಹಾಕೊಳ್ಳಿ ಬಿಡಿ, ಭಾಳ ಸಂತೋಷ.
ಅಲ್ಲಿ ಕಾಶಿ ತರ್ಕ ನೇಣಾಕೊಳ್ಳುತ್ತೆ. ಕಾಶಿ ಕಾರಿಡಾರು, ಉಜ್ಜಯಿನಿಯ ಮಹಾಕಾಲ ಮಂದಿರ ಎರಡನ್ನೂ ಇದೇ ಮೋದಿ ಹೋಗಿ ಉದ್ಘಾಟನೆ ಮಾಡಿದ್ರು. ಮೋದಿ ಕುತ್ಕೊಂಡು ಪೂಜೆ ಮಾಡಿದ್ರು. ಶಿವನ ಮಂದಿರ ಯಾಕೆ ಕಟ್ಟೋದಿಲ್ಲ, ರಾಮನ ಮಂದಿರ ಯಾಕೆ ಕಟ್ತಿದ್ದೀರಿ ಅಂತ ನೀವು ಕೇಳ್ತೀರಿ. ಕಾಶಿ ಕಾರಿಡಾರ್ ಏನು ರಾಮಂದ ಶಿವಂದ?
ಅಲ್ಲ, ನೀವು ಈಗ ನಾವು ರಾಮ ಮಂದಿರ ಇವರು ನಾವು ಇವರು ಶಿವನ್ ಮಾಡಿ, ಶಿವ ಆದಿ ದೇವರೆಲ್ಲ ಎಲ್ರಿಗಿಂತವೇ.
ಮಹಾಕಾಲ, ಉಜ್ಜಯಿನಿಯ ಮಹಾಕಾಲ, ಶಿವನ ರಾಮನ, ಶಿವನ ರಾಮನ ಉಜ್ಜಯಿನಿಯ ಮಹಾಕಾಲ ಮಂದಿರವನ್ನು ಉದ್ಘಾಟನೆ ಮಾಡಿದ್ರಲ್ಲ, ಶಿವನ ಉಜ್ಜಯಿನಿ ಮಹಾಕಾಲ, ಶಿವನ ರಾಮನ.
ಯಾರು ಉಜ್ಜಯಿನಿ? ನಾನು ಮರ್ತೋಗಿದ್ದೆ ನನಗೆ.
ಅದೇ ಇದಕ್ಕೆ ಸೆಲೆಕ್ಟಿವ್ ಅಮ್ನೇಷಿಯಾ ಅಂತಾರೆ. ಸೆಲೆಕ್ಟಿವ್ ಅಮ್ನೇಷಿಯಾ ಅಂದ್ರೆ ಏನನ್ನು ಬೇಕೋ ಅದನ್ನಷ್ಟೇ ಮರೆಯೋದು ಅಂತಾರೆ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.